ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳಿಸ್ಕೊಂಡ್ರು ಕೇಳಿಸ್ಕೊಂಡಿದ್ರಲ್ಲ ಕೂತಿದಿರಲ್ಲ ಅವರು ಕೇಳಿ.
ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳಿಸ್ಕೊಂಡ್ರು ಕೇಳಿಸ್ತಿರೋ ತರ ನಾಟಕ ಮಾಡ್ತಿದಿರಲ್ಲ ಅವರು ಕೇಳಿ.
ಅವರು ಜಾತಕ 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 ಪಕ್ಷಿಗಳು ನಾವು. ಬೇರೆಯವರ ಜಾತಕ ಹೇಗಿದೆ ಅಂತ ನಮಗ್ ಮೊದ್ಲೇ ಗೊತ್ತು.
ಆ ದೇವ್ರು ನಮ್ಗೆ ಅಂತ ಶಕ್ತಿ ಕೊಟ್ಟಿದ್ದಾನೆ, ಅದಕ್ಕೆ ನಾವು
ಜಾತಕ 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 ಪಕ್ಷಿಗಳು. ಏನಪ್ಪ ನಾಟಕದ ಇಂಟ್ರೊಡಕ್ಷನ್ ಹಿಂಗ್ ಕೊಡ್ತೀರಾ ಅಂತ ಕನ್ಫ್ಯೂಸ್ ಆಗ್ತಿದ್ದೀರಾ? ಕನ್ಫ್ಯೂಸ್ ಆಗ್ಬೇಡಿ, ನಾನು ಹೇಳ್ತೀನಿ.
ಏ ಕನ್ನಡ ಭಾಷೆ ಯೂಸ್ ಮಾಡ, ಇಂಗ್ಲಿಷ್ ಭಾಷೆ ಯೂಸ್ ಮಾಡ. ಇಲ್ಲ ಇಲ್ಲ ಕನ್ನಡ ಇಂಗ್ಲಿಷ್.
ಅಯ್ಯೋ ನಿಲ್ಸು, ನಾವು ಮಾತಾಡೋ ಭಾಷೆ ಕನ್ನಡ ತಾನೆ, ಅದನ್ನೇ ಬಳಸೋಣ.
ಬೇಡ ಬೇಡ, ಇಂಗ್ಲಿಷ್ ಯೂಸ್ ಮಾಡೋಣ. ಬೇಡ, Kannada English Kannada English Kannada English.
ಅಯ್ಯೋ ನಿಲ್ಸಿ, ಯಾವ್ದೋ ಒಂದ್ ಭಾಷೆ ಬಳಸೋಣ.
ನಾವು ಇವಾಗ ಮಹಾಭಾರತದ ಕತೆ ಮಾಡೋಣ.
ಹೌದಾ?
ಯಾಕೆ ಸೀರಿಯಸ್ ಆಗ್ತಿದ್ದೀರಾ? ಇದ್ರಲ್ಲಿ ಏನೂ ಇಲ್ಲ. ಏ ಯಾಕೆ ಹೆಂಗ್ ಹೇಳ್ತೀಯಾ? ಅದ್ರಲ್ಲಿ ಎಲ್ಲ ಇದೆ. ಅದ್ರಲ್ಲಿ ಖುಷಿ, ಸಂಕಟ, ನೋವು, ದುಃಖ ಎಲ್ಲ ಇದೆ.
ಹೌದಾ?
ಏ ಯಾಕ್ರೋ ಸೀರಿಯಸ್ ಆಗ್ತಿದ್ದೀರಾ? ಅದ್ರಲ್ಲಿ ಏನೂ ಇಲ್ಲ. ಹಂಗಂದ್ರೆ ಎಲ್ಲರಿಗೂ ಅರ್ಥ ಆಗೋ ತರ ಒಂದ್ ಮಹಾಭಾರತದ ಕತೆ ಮಾಡೋಣ.
ನಾನು ರಾಮ ಆಗ್ತೀನಿ, ನಾನು ಶೂರ್ಪನಖಿ ಆಗ್ತೀನಿ.
ನಾನು ಲಕ್ಷ್ಮಣ ಆಗ್ತೀನಿ. ಅಯ್ಯೋ, ಮಹಾಭಾರತದಲ್ಲಿ ರಾಮ, ಲಕ್ಷ್ಮಣ, ಶೂರ್ಪನಖಿ ಎಲ್ಲ ಬರಲ್ಲ.
ಹೌದಾ? ಹಂಗಿದ್ರೆ ಮಹಾಭಾರತದಲ್ಲಿ ರಾಮ ಲಕ್ಷ್ಮಣ ಬರಲ್ವಾ?
ಇಲ್ಲ.
ಓ ಮೈ ಗಾಡ್!
ಭೂಮಿ ಮೇಲೆ ಇಂಥ ಜನರು ಇರ್ತಾರ? ತೂ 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 ತೂ.
ತರ್ಲೆ ತರ್ಲೆ ತರ್ಲೆಗಳು.
ಅಯ್ಯೋ ನೀವಲ್ಲ, ನಾಟಕಕ್ಕೆ ಇಂಟ್ರೊಡಕ್ಷನ್ ಕೊಡಿ ಅಂದ್ರೆ ತರ್ಲೆ ಮಾಡ್ಕೊಂಡ್ ಕೂತಿದ್ದಾರೆ.
ಇವರು ಏ ಇಲ್ಲ ಇಲ್ಲ, ನಾವ್ ನಿಜಾನೇ ಹೇಳಿದ್ದು.
ಹಾಗಿದ್ರೆ ನಿಜ ಯಾವ್ದು ಹೇಳಿ?
ಹಂಗಾದ್ರೆ ನಾವ್ ನಿಜ ಹೇಳಿಲ್ವಾ?
ಹಾಗಾದ್ರೆ ನೀವು ಸುಳ್ಳೇ ಹೇಳಿದನು.
ಏ ಇಲ್ಲ ಇಲ್ಲ, ನಾವ್ ನಿಜಾನೇ ಹೇಳಿದ್ದು.
ಹಾಗಿದ್ರೆ ನಿಜ ಯಾವ್ದು ಹೇಳಿ?
ಹಂಗಾದ್ರೆ ನಾವ್ ಸುಳ್ಳು ಹೇಳಿದ್ವಾ?
ಹಾಗಾದ್ರೆ ನೀವು ಸುಳ್ಳೇ ಹೇಳಿದ್ದು.
ಅಯ್ಯೋ ಸಾಕು ನಿಲ್ಸು. ಈಗ ಎಲ್ಲರಿಗೂ ಒಂದು ಅರ್ಥ ಆಗೋ ತರ ಮಹಾಭಾರತದ ಕತೆ ಮಾಡೋಣ.
ಏ ಸಾಕು ನಿಲ್ಸು, ಸುತ್ತಿ ಬಳಸಿ ಸುತ್ತಿ ಬಳಸಿ ಅದೇ ವಿಷಯಕ್ಕೆ ಬರ್ತೀರಲ್ಲ. ಈಗ ಮುಂದಕ್ಕೆ ಯಾವ ಕತೆ ಮಾಡೋಣ ಮುಂದಕ್ಕೆ ಹೇಳಿ. ನಾನ್ ಹೇಳ್ತೀನಿ, ಶಿವ ಮತ್ತೆ ಪಾರ್ವತಿ ಭೂಮಿಗೆ ಕಾಡಿನ ವೇಷ ಹಾಕೊಂಡ್ ಬಂದಿದ್ರಲ್ವಾ, ಆ ಕತೆ ಮಾಡೋಣ. ಆ ಕತೆನಾ ನನಗೆ ಗೊತ್ತು. ಅದ್ರಲ್ಲಿ ಮೂಕಾಸುರ ಎಂಬ ರಾಕ್ಷಸ ಶಾಪ ಪಡೆದು ಹಂದಿ ಆಗಿದ್ದ ಅಲ್ವಾ, ಆ ಕತೆ ತಾನೆ?
ಅದೇ ಅರ್ಜುನ ಯಾರಿಗೂ ಬೆನ್ನೇ ತೋರಿಸಿರ್ಲಿಲ್ವಂತಲ್ಲ, ಪಾರ್ವತಿಗೆ ಆಸೆಯಾಗಿ ಶಿವನ ಹತ್ರ ಅರ್ಜುನ ಬೆನ್ನು ತೋರಿಸಬೇಕು ಅಂತ ಕೇಳಿದಲ್ಲ, ಆ ಕತೆ ತಾನೆ?
ಆ ಹೌದು ಹೌದು, ಅದೇ ಕತೆ. ಬನ್ನಿ ನಾಟಕ ಶುರು ಆಯ್ತು.
ಚಂದ್ರಶೇಖರಾಯ ನಮೋ ನಮಃ, ನಮೋ ನಮಃ, ನಮೋ ನಮಃ.
ನಾರಾಯಣ ನಾರಾಯಣ ನಾರಾಯಣ.
ನಾರದ ಮಹರ್ಷಿಗಳಿಗೆ ನಮೋ ನಮಃ.
ಬಾ ನಾರದ, ಕುಳಿತುಕೋ.
ಪುನೀತನಾದೆವು ಪರಮೇಶ್ವರ. ಎಲ್ಲಿಂದ ಬಂದೆ ನಾರದ? ಏನು ನಿನ್ನ ಸಂದೇಶ?
ನಾನು ಬಂದಿದ್ದೀನಿ ಎಂದರೆ ಒಂದು ಸಂದೇಶ ಇದ್ದೇ ಇರುತ್ತದೆ. ಅಷ್ಟೊಂದೇನು ವಿಶೇಷವಿಲ್ಲ, ಆದರೆ ಒಂದು ಸಂದೇಶ ಉಂಟು.
ಈ ತಮಾಷೆಯಲ್ಲಿ ಒಂದು ಸಂದೇಶ ಕಾಣಿಸುತ್ತಿದೆ ನಾರದ.
ಹೌದು ಹೌದು. ಕೈಲಾಸದಲ್ಲಿ ಇಷ್ಟೊಂದು ವಿನೋದವಾಗಿ ನೃತ್ಯ ನಡೆಯಬೇಕಾದರೆ ನನ್ನ ಸಂದೇಶವನ್ನು ಹೇಗೆ ಹೇಳಲಿ ಎನ್ನುವುದೇ ನನಗೆ ದೊಡ್ಡ ತಲೆನೋವಾಗಿದೆ.
ತಲೆನೋವು ಏಕೆ ನಾರದ? ಮೊದಲು ಸಂದೇಶವೇನು, ಆಮೇಲೆ ನಾ ತಲೆನೋವನ್ನು ತಂದುಕೊಳ್ಳೋಣ.
ಹೌದು ದೇವಿ.
ನನಗೆ ನಾರದರ ಸಂದೇಶ ತಿಳಿದಿದೆ.
ಅದೇನು ಪರಮೇಶ್ವರ, ನಮಗೂ ಹೇಳಿ, ನಾವು ತಿಳಿದುಕೊಳ್ಳುತ್ತೇವೆ.
ಹೌದು, ನಾವು ತಿಳಿದುಕೊಳ್ಳುತ್ತೇವೆ.
ಈ ಶಿವ ಕೇವಲ ವಿನೋದಕ್ಕಾಗಿ ಅಲ್ಲ, ಜಗತ್ತಿನ ಎಲ್ಲಾ ಜಂಜಾಟಗಳು ನನಗೆ ತಿಳಿದಿದೆ.
ಅಯ್ಯಯ್ಯೋ, ಕ್ಷಮಿಸಿ ಬಿಡಿ ಪರಮೇಶ್ವರ, ನಿಮಗೆ ಕೋಪ ಬಂದರೆ ಏನಾಗುತ್ತದೆ ಎಂದು ನಮಗೆ ತುಂಬಾ ಚೆನ್ನಾಗಿ ಗೊತ್ತು.
ನಾರದ, ನೀನು ಮಹತ್ವವಾದ ವಿಷಯವನ್ನು ತಂದಿದ್ದೀಯ, ಅದನ್ನು ಮೊದಲು ಹೇಳು.
ಪಾಂಡವರು ಇನ್ನೂ ಎಷ್ಟು ಕಾಲ ವನವಾಸದಲ್ಲಿ ನರಳಬೇಕು? ಅವರ ಒಂದು ಜೀವ ನಿಮಗಾಗಿ ಕಾಯುತ್ತಿದೆ, ತಿಳಿದಿದೆ ಅಲ್ಲವೇ?
ನಾರದರೆ, ಎಲ್ಲದಕ್ಕೂ ಒಂದು ಸಮಯ ಬರುತ್ತದೆ. ಆ ಸಮಯ ಈಗ ಬಂದಿದೆ. ಆ ಕಾರ್ಯಕ್ಕೆ ನೀವೇ ಸೂತ್ರಧಾರನಾಗಬೇಕು.
ಅಯ್ಯಯ್ಯೋ, ಇಲ್ಲಪ್ಪ, ನಾವು ದೂರದಲ್ಲಿ ನಿಂತು ನೋಡುತ್ತೇವೆ.
ಪರಮೇಶ್ವರ, ನೀವು ಅರ್ಜುನನಿಗೆ ಪಾಶುಪತಾಸ್ತ್ರ ಕೊಡುತ್ತೀರಿ ಎಂದು ನನಗೆ ತಿಳಿದಿದೆ. ಆದರೆ ನಂದೊಂದು ಆಸೆವಿದೆ, ಆ ಸೋಲಿಲ್ಲದ ಅರ್ಜುನನ ಬೆನ್ನನ್ನು ನೋಡುವ ಆಸೆ.
ಅಷ್ಟೇ ತಾನೇ ಪಾರ್ವತಿ, ಆಗಲಿ ನಡೆಯೋಣ, ಹೋಗ.
ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ! ಇನ್ನು ಎಷ್ಟು ದಿನ ಈ ಹಂದಿಯ ಚೇಷ್ಟೆಯನ್ನು ತಡೆದುಕೊಳ್ಳುವುದು? ಸಾಕಾಗಿ ಹೋಯ್ತು, ಸಾಕಾಗಿ ಹೋಯ್ತು. ಅಯ್ಯೋ, ಅಡ್ಡ ಬಿದ್ದಿದೆ, ನಡೆಯೋ.
ಅಯ್ಯೋ, ಯಾರೋ ಕೂಗ್ಕೊಂಡ್ ಬರ್ತಾ ಇದಾರೆ, ಏನಾಗಿದೆ ಅಂತ ನೋಡೋಣ ಬನ್ನಿ.
ಈಗ ಸುಗ್ಗಿ ಮುಗೀತು. ನಮ್ಮ ಮಕ್ಕಳು ಮರಿಗಳೆಲ್ಲ ಹೊಟ್ಟೆ ತುಂಬಾ ಚೆನ್ನಾಗಿ ಅನ್ನ ತಿನ್ನಬಹುದು.
ಹೌದು ಹೌದು, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಹಿಂದಿನ ವರ್ಷ ಮಳೆನೇ ಬರ್ಲಿಲ್ಲ, ಅದ್ರಿಂದ ಬೆಳೆನೂ ಬೆಳಿಲಿಲ್ಲ. ನಾವು ಬದುಕಿದ ಬಾಳು ಆ ದೇವರಿಗೆ ಇಷ್ಟವಾಗಬೇಕು.
ಹೋದ್ ವರ್ಷ ಬರಗಾಲದಲ್ಲಿ ನನ್ನಿಬ್ರು ಮಕ್ಕಳು ತೀರೋದ್ರು. ಒಂದೊಂದ್ ಹನಿ ನೀರ್ಗೂ ಎಷ್ಟ್ ಕಷ್ಟಪಟ್ವಿ ಅಂತ ನಮ್ಗಷ್ಟೇ ಗೊತ್ತು.
ಹೋಗ್ಲಿ ಬಿಡಿ, ಇವಾಗ ಹಳೆದನ್ನೆಲ್ಲ ನೆನ್ಸ್ಕೊಂಡ್ ಏನ್ ಪ್ರಯೋಜನ? ಈಗ ಹೊಸ ಕಾಲ ಬಂತು. ಬನ್ನಿ, ಯಾರೋ ಕೂಗ್ಕೊಂಡ್ ಬರ್ತಾ ಇದ್ರು ಅಂದ್ರಲ್ಲ, ನೋಡೋಣ.
ಅಯ್ಯೋ ತಾಯಿ, ನಾವು ಸುಗ್ಗಿಗೆ ಕೂಡಿಟ್ಟಿದ ದವಸ ಧಾನ್ಯಗಳನ್ನು ಆ ಹಂದಿ ಚೆಲ್ಲಾಡಿಸಿದೆ.
ಅಯ್ಯಯ್ಯೋ, ಯಾವಾಗ್ಲೂ ಹೀಗೆ ಆಗತ್ತೆ. ಆ ದೇವ್ರಿಗೆ ನಮ್ಮ ಮೇಲೆ ಕರುಣೆನೇ ಇಲ್ಲ ಅನ್ಸತ್ತೆ.
ಏ, ನೀನ ದೇವ್ರನ್ನ ಬೈಬೇಡ. ನಾವೀಗ ಇಷ್ಟು ಚೆನ್ನಾಗಿದ್ದೀವಲ್ವಾ, ಅದ್ಕ ದೇವ್ರೇ ಕಾರಣ.
ಈಗ ಈಗ ಯಾವಾಗ್ಲೂ ಹೀಗೆ ಆಗತ್ತೆ. ಬನ್ನಿ, ಉಳಿದಿರೋ ದವಸ ಧಾನ್ಯಗಳನ್ನಾದ್ರೂ ಆಳ್ಸ್ಕೊ ಬರೋಣ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವ ಪರಮೇಶ್ವರ, ನನ್ನ ಮೇಲೆ ಸ್ವಲ್ಪವೂ ಕರುಣೆ ಇಲ್ಲವೇ? ನಾನು ಕೇಳುತ್ತಿರುವುದು ಒಂದು paashupathastra. ಅದನ್ನು ಪಡೆಯಲು ಇನ್ನು ಎಷ್ಟು ದಿನಗಳ ಕಾಲ, ಅಲ್ಲ ಅಲ್ಲ, ಇನ್ನು ಎಷ್ಟು ವರ್ಷಗಳ ಕಾಲ ನಿನ್ನನ್ನು ತಪಸ್ಸು ಮಾಡಬೇಕು ಹೇಳು ಪ್ರಭು. ಆ ಇರಲಿ, ಎಷ್ಟೇ ದಿನಗಳಾದ್ರೂ ನಾನು ನಿನ್ನನ್ನು ತಪಸ್ಸು ಮಾಡುತ್ತಾನೇ ಇರುತ್ತೇನೆ.
ನಾನು ಮುಖಾಸುರ ಶಿವನ ಶಾಪದಿಂದ ಹಂದ್ಯನಾಗುತ್ತಿದ್ದೇನೆ.
ಏನಕ್ಕೆ ಇಷ್ಟೊಂದು ಕೋಪ ಮಾಡಿಕೊಂಡಿದ್ದೀರಿ? ನೀವು ಈ ರೂಪದಲ್ಲಿದ್ರೂ ತುಂಬಾ ಚೆನ್ನಾಗಿ ಕಾಣ್ತೀರಿ.
ಏನು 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 ನೀನು ಮತ್ತೆ ಅಗಸಿಕೊಳ್ಳುತ್ತಿದ್ದೀಯೇ? ನನ್ನ ಶಕ್ತಿಯ ಬಗ್ಗೆ ನಿನಗೆ ತಿಳಿದಿದೆ.
ನಿಮ್ಮ ಶಕ್ತಿಯ ಬಗ್ಗೆ ನನಗೆ ತಿಳಿದಿದೆ. ಈ ಊರಿನವರಲ್ಲದೆ ಆ ದೇವಾನುದೇವತೆಯರು ಬಂದರು ನಿಮ್ಮ ಮುಂದೆ ನಿಲ್ಲಲಾರರು.
ಆ ಆ ಊರಿನ ಜನರಿಗೆ ಕೊಬ್ಬು ಜಾಸ್ತಿ ಆಗಿದೆ. ಬಾ, ಹೋಗಿ ಇಳಿಸೋಣ.
ಹಾ, ಏನಿದು? ಶಿವನ ಪೂಜೆಗೆ ಭಂಗ ತಂದಿದ್ದವರು ಯಾರಿವರು?
ಅರ್ಜುನ, ಊರಿನಲ್ಲಿ ಒಂದು ತರಲೆ ಮಾಡ್ತಿರುವ ಹಂದಿ ಇದೆ. ಇವಾಗೂ ತನಕ ಯಾರು ಸೋಲಿಸೋಕ್ಕೂ ಆಗಿಲ್ಲ.
ಆಗೋ ಆ ಹಂದಿ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಡೀರಿ.
ಜೈ ಬಾಟ್ರಬಮ್ಮ, ಜೈ ಬಾಟ್ರಬಮ್ಮ, ಜೈ ಜೈ ಬಾಟ್ರಬಮ್ಮ.
ನಾರದರೆ, ಹೇಗಿದೆ ನಮ್ಮ ಈ ವೇಷ?
ಅಯ್ಯಯ್ಯೋ, ನೀವುಗಳೆಲ್ಲ ಯಾರು?
ಕೇಳಿದೆಯಾ ಪಾರ್ವತಿ, ನಾವು ನೆನಪಿಲ್ಲವೇ? ನಾವೇ ಕಾಡಿನ ಜನಾಂಗದವರು.
ಆಹಾ ದೇವಿ, ಎಷ್ಟು ಚಂದ ಮಾತನಾಡುತ್ತೀಯ. ಯಾರೇ ಆದರೂ ನಿನ್ನ ಮಾತನ್ನು ನಂಬಲೇಬೇಕು.
ನಾರದರೆ, ನೀವು ನಮ್ಮ ಆಟಕ್ಕೆ ಸೇರಿಕೊಳ್ಳಬಹುದಲ್ಲವೇ?
ಅಯ್ಯಯ್ಯೋ ಬೇಡಪ್ಪ, ನಾನು ದೂರದಲ್ಲಿ ನಿಂತು ನೋಡುತ್ತೇನೆ.
ಸರಿ, ಹೊರಡೋಣ ಹೊರಡೋಣ ಬನ್ನಿ.
ಜೈ ಬಾಡ್ರಬಮ್ಮ, ಜೈ ಬಾಡ್ರಬಮ್ಮ, ಜೈ ಜೈ ಬಾಡ್ರಬಮ್ಮ.
ಎಲ್ಲೆಲ್ಲವೋ ಹಂದಿ, ಶಿವನ ಪೂ ಶಿವನ ಪೂಜೆಗೆ ಭಂಗ ತಂದಿದ್ದೀಯೆ. ನಾನು ನಿನ್ನನ್ನು ಸುಮ್ಮನೆ ಬಿಡಲಾರೆ.
ಅಲ್ಲಲ್ಲಿ ಹೆಂಗೆ ಮೈ ಕೈ ತುಂಬ್ಕೊಂಡೈತೆ ಹಂದಿ. ಇದನ್ನ ಬಲಿ ಹಾಕಿದ್ರೆ ಮೂರ್ ವಾರ ತಿನ್ಬೋದು.
ಆಹಾ, ಬಾಲ ನೋಡಿ ಎಷ್ಟ್ ಚೆನ್ನಾಗಿದೆ, ಬಾಯಲ್ಲೆಲ್ಲ ನೀರ್ ಬರ್ತಿದೆ.
ಶುರು ಹಚ್ಕೊಳ್ಳಿ.
ಅರ್ಜುನ, ಹಾ.
ಅಯ್ಯೋ, ನಾನು ಈಗ ಸತ್ತೆ.
ಅಯ್ಯೋ, ನಮ್ಮನ್ನ ಮೋಸದಿಂದ ಕೊಂದರು, ನಾವಿನ್ನು ಸತ್ವಿ.
ನಮ್ಮೂರಿಗೆ
ಕತೆ ಮುಗೀತು. ಜೈ ಬಾಡ್ರಬಮ್ಮ, ಜೈ ಬಾಡ್ರಬಮ್ಮ, ಜೈ ಜೈ ಬಾಡ್ರಬಮ್ಮ. ಇದು ನಾವೇ ಹೊಡೆದಿದ್ದು, ನಮ್ಗೆ ಸೇರ್ಬೇಕು.
ಏ ಇಲ್ಲ ಇಲ್ಲ, ಇದು ನಮ್ಮ ಅರ್ಜುನ ಹೊಡೆದಿದ್ದು,
ನಮ್ಗೆ ಸೇರ್ಬೇಕು.
ಇಲ್ಲ.
ಏ ನಿಲ್ಸಿ ನಿಲ್ಸಿ, ಮೊದಲು ನೀವ್ ಯಾರು ಹೇಳಿ.
ಮೊದಲು ನಿನ್ನ ಹೆಸರೇನು ಹೇಳು.
ನಾನು ನಾನೇ.
ಹಾ, ನೀನೇ. ಮೊದಲು ನಿನ್ನ ಹೆಸರೇನು ಹೇಳು.
ಮೊದಲು ನಿನ್ನ ಹೆಸರು ಹೇಳು.
ಹಾ, ನಾವಾ? ನಮ್ಗೆ ಹೆಸರೇ ಇಲ್ಲ.
ಪಾಪ ಕಾಡಿನ ಜನರಿಗೆ ಹೆಸರಲ್ಲಿರುತ್ತೆ. ಅದು ಬಿಡಿ, ನೀವ್ ಎಲ್ಲಿ ಎಲ್ಲಿರ್ತೀರಾ ಅದ್ ಹೇಳಿ.
ನಾವೆಲ್ಲ ಕಡೆ ಇರ್ತೀವಿ.
ಹಾ ಹೌದೌದು, ಮರದ ಪೊಟ್ರೆಯಲ್ಲಿ, ಗುಹೆಗಳಲ್ಲಿ ಎಲ್ಲ ಕಡೆನೂ ಇರ್ತೀರಾ. ಆಯ್ತು, ನಿಮ್ಗೆ ಅಪ್ಪ ಅಮ್ಮ ಯಾರು ಇಲ್ವಾ?
ನಮ್ಗೆ ತಂದೆ ತಾಯಿ ಯಾರು ಇಲ್ಲ.
ಹಂಗಾದ್ರೆ ನೀವು ಹುಟ್ಟು ಇಲ್ಲ.
ನಾವು ಹುಟ್ಟೇ ಇಲ್ಲ.
ಹಂಗಾದ್ರೆ ನೀವು ಸಾಯೋದು ಇಲ್ಲ.
ಸಾಯೋದೂ ಇಲ್ಲ.
ಅದ್ ಸರಿ, ನಿಮ್ ಮಕ್ಕಳು ಮರಿಗಳು ಎಷ್ಟಿವೆ?
ನಮ್ಗೆ ಲೆಕ್ಕವಿಲ್ಲದಷ್ಟು ಮಕ್ಕಳ ಮರಿಗಳಿವೆ.
ಸರಿ ಹೋಯ್ತು, ಮೃಗಗಳ ಕೊಲ್ಲುವುದು ನಿಮ್ಮ ಕೆಲಸ ಅಲ್ವಾ?
ಅಷ್ಟೇ ಅಲ್ಲ, ನಾವು ಮಿಕ್ಕಿದೆಲ್ಲ ಕೆಲ್ಸನೂ ಮಾಡ್ತೀವಿ.
ಸರಿ ಸರಿ, ಹೊರಡಿ, ಶಿವನ ಪೂಜೆಗೆ ತಪಸ್ಸು ಮಾಡಬೇಕು, ಸಮಯವಾಯ್ತು, ಹೊರಡಿ.
ಏನ ತಪಸ್ಸ ಹಂಗಂದ್ರೇನು? ಏ ಅದೇ ಅದೇ.
ತ ಪ ಸು.
ನೀವೆಲ್ಲ ಹೊರಡಿ, ಶಿವನ ಪೂಜೆಗೆ ತಪಸ್ಸು ಮಾಡಬೇಕು, ಹೊರಡಿ.
ಮೊದಲು ನಿನ್ನ ಹೆಸರೇನು ಹೇಳು, ಆಮೇಲೆ ನಾವು ಹೊರಡುತ್ತೇವೆ.
ನಾನು ಅರ್ಜುನ.
ಏನೋ ಗರ್ಜುನನ?
ಅಲ್ಲ, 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 ಅಲ್ಲ. ಅರ್ಜುನ.
ಏನ ಆ ಜು ನ ಅದೇ ತಾನೇ?
ಹಾ ಸರಿ ಹೋಯ್ತು, ಶಿವನ ಪೂಜೆಗೆ ತಪಸ್ಸು ಮಾಡಬೇಕು, ಹೊರಡಿ.
ಏ ಅವಾಗ್ಲೇ ಅದೇನೋ ಶಿವ ಅಂದಲ್ಲ, ಅವನ್ ಯಾರು?
ಏ ಅವನೇ ಸ್ಮಶಾನದಲ್ಲಿ ಬೂದಿ ಗುಡ್ಸೋನೆ ಶಿವ.
ನನ್ನ ಶಿವನ ಬಗ್ಗೆ ನೀವು ಕೆಟ್ಟದನ್ನ ಮಾತಾಡಿದ್ರಿ, ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ.
ಅರ್ಜುನ
ಅರ್ಜುನ ಬೇಡ ಬೇಡ, ಇವರನ್ನು ನಾವೇ ನೋಡಿಕೊಳ್ಳುತ್ತೇವೆ.
ದೇವ, ಇವರನ್ನು ನೋಡಿಕೊಳ್ಳುತ್ತೇವೆ.
ನೋಡಿದ್ಯಾ ಅರ್ಜುನ?
ನೋಡಿದ್ಯಾ?
ನಿಮ್ ಹುಡುಗನ್ನ?
ಶಕ್ತಿ ಇಲ್ಲದ ನನ್ನ ಗೆಳೆಯನನ್ನು ಸೋಲಿಸಿದ್ದೀರಿ, ನನ್ನನ್ನು ಸೋಲಿಸಿ ನೋಡಬಿಡೋಣ. ಸಿದ್ಧನಾಗು.
ನಡಿ.
ದೇವಾ!
ಬಲೆ, ಈ ಹುಡುಗ ಬಲಶಾಲಿಯಾಗಿದ್ದಾನೆ.
ಸಿದ್ಧನಾಗು.
ಸಿದ್ಧನಾಗು.
ಆ ಇದೇನಿದು? ಯಾರು ಸೋಲಿಸದಾಗದ ನನ್ನನ್ನು ಈ ಕಾಡು ಜನಾಂಗದವರು ಸೋಲಿಸಿದ್ದಾರೆ. ಪ್ರಭು, ನೀವು ನನ್ನ ಶಿವನಾಗೆ ಕಾಣಿಸುತ್ತೀರಿ.
ಯಾರು ಆ ಶಿವ?
ಏ, ಬೂದಿ ಗುಡ್ಸೋನೆ ಶಿವ.
ಏ ಇಲ್ಲ ಇಲ್ಲ, ಇವರು ನನ್ನ ಶಿವನಾಗೆ ಕಾಣಿಸುತ್ತಾರೆ. ಕ್ಷಮಿಸಿ ಪ್ರಭು.
ನಮ್ಮನ್ನು ಕ್ಷಮಿಸು. ಒಳ್ಳೆಯದಾಗಲಿ. ಪಾರ್ವತಿ, ನೋಡಿದೆಯಾ ಅರ್ಜುನನ ಬೆನ್ನನ್ನ?
ಆಹಾ, ಸೋಲಿಲ್ಲದ ಅರ್ಜುನನ ಬೆನ್ನನ್ನು ನೋಡೋದು ಎಷ್ಟು ಚಂದ.
ಅರ್ಜುನ, ತೆಗೆದುಕೋ ಈ ಪಾಶುಪತಾಸ್ತ್ರವನ್ನ.
ಧನ್ಯವಾದಗಳು ಪ್ರಭು. ಈ ಪಾಶುಪಶಾಸ್ತ್ರವನ್ನು ಜಗತ್ತಿನ ಒಳ್ಳೆಯದಕ್ಕಾಗಿ ಉಪಯೋಗಿಸ್ತೇನೆ. ಧನ್ಯವಾದಗಳು ಪ್ರಭು.
ಒಳ್ಳೆಯದಾಗಲಿ.
ಧನ್ಯವಾದಗಳು.